ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಇದೇ ತಿಂಗಳು ಜ್ಯೋತಿ ಬರ್ತ್ಡೇ ಇತ್ತು, ಬಟ್ ಆದರೆ ಸೆಲೆಬ್ರೇಷನ್ ಮಾಡೋಕ್ಕಾಗಿರಲಿಲ್ಲ. ಸೊ ನಾನು ಮತ್ತು ವರ್ಷಿತಾ ಇಬ್ಬರು ಬಿಲೇಟೆಡ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತ ಮೈಸೂರಿಗೆ ಹೋಗಿದ್ವಿ. ಮೈಸೂರಿಗೆ ಹೋಗಿದಂಥ ಸಂದರ್ಭದಲ್ಲಿ ಇವತ್ತು ನಾವು ಬೆಳಗ್ಗೆ ಬೇಗ ಉತ್ನಳ್ಳಿ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಉತ್ನಳ್ಳಿ ಮಾರಮ್ಮ ಬಂದು ಚಾಮುಂಡೇಶ್ವರಿಯ ತಂಗಿ ಅಂತಲೇ ಹೇಳ್ತಾರೆ. ಮಹಿಷಾಸುರ ಮರ್ದನದ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ತಾಯಿಯು ಅನೇಕ ಸಾಹಸಗಳನ್ನು ಪಡ್ತಾರೆ ಮಹಿಷಾಸುರನನ್ನು ಕೊಲ್ಲಲಿಕ್ಕೆ. ಆದರೆ ಮಹಿಷಾಸುರನನ್ನು ಎಷ್ಟೇ ಸಾರಿ ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟರು ತನ್ನ ಒಂದು ರಕ್ತದ ಹನಿಗಳಿಂದ ಸಾವಿರಾರು ಮಹಿಷಾಸುರರು ಉಟ್ಕೊಳ್ತಾ ಇರ್ತಾರೆ. ನಂತರ ತಾಯಿ ಚಾಮುಂಡೇಶ್ವರಿ ಏನು ಮಾಡ್ತಾರೆ, ತನ್ನ ಬೆವರ ಹನಿಗಳಿಂದ ಶ್ರೀ ಉತ್ನಳ್ಳಿ ಮಾರಮ್ಮನನ್ನು ಸೃಷ್ಟಿಸ್ತಾರೆ. ನಂತರ ಉತ್ನಳ್ಳಿ ಮಾರಮ್ಮನ ನಾಲಿಗೆಯ ಮೇಲೆ ಮಹಿಷಾಸುರನ ಸಂಹಾರ ಆಗುತ್ತೆ. ತದನಂತರದಲ್ಲಿ ಚಾಮುಂಡೇಶ್ವರಿ ತಾಯಿಯು ಉತ್ನಳ್ಳಿ ಮಾರಮ್ಮನನ್ನ ತನ್ನ ಬೆಟ್ಟದ ಪಾದದಲ್ಲಿ ನಿಲ್ಲಿಸಬೇಕು ಅಂತ ಕೇಳ್ಕೊಂಡಾಗ ತಾಯಿ ಉತ್ನಳ್ಳಿ ಮಾರಮ್ಮ ಬೆಟ್ಟದ ಪಾದದಲ್ಲಿ ನಿಲ್ಲಿಸ್ತಾರೆ. ಈ ದೇವಸ್ಥಾನ ಇನ್ನ ಕನ್ಸ್ಟ್ರಕ್ಷನ್ ಇವಾಗ ನಡೀತಾ ಇದೆ. ಈ ದೇವಸ್ಥಾನದ ಸುತ್ತಲೂ ಅನೇಕ ದೇವಸ್ಥಾನಗಳಿದೆ. ಉದಾಹರಣೆಗೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ನವಗ್ರಹ ದೇವಸ್ಥಾನ, ಹೀಗೆ ಹಲವಾರು ದೇವಸ್ಥಾನಗಳನ್ನು ನಾವಿಲ್ಲಿ ನೋಡಬಹುದು. ಆಮೇಲೆ ನಾವು ದೇವಸ್ಥಾನದಲ್ಲಿ ಮಂಗಳಾರತಿ ಮತ್ತು ತೀರ್ಥನ ತಗೊಂಡು ಸುತ್ತಮುತ್ತ ಓಡಾಡಿಕೊಂಡು, ಆಮೇಲೆ ಈ ಹುಲಿ ನೋಡಿ ವರ್ಷಿತ ಎದುರ್ಕೊಂಡ್ಬಿಟ್ಟಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಲಾಡು ಪ್ರಸಾದ ತಿನ್ಕೊಂಡು ಆಮೇಲೆ ನಾವಿಲ್ಲಿಂದ ಹೋದ್ವಿ. ಒಳಗಡೆ ವಿಡಿಯೋ ಮಾಡೋಕ್ಕಾಗದೇ ಇರೋ ಕಾರಣ ನಾವು ಒಳಗಡೆ ವಿಡಿಯೋ ಮಾಡಿಲ್ಲ. ನಾನು ಆಗಲೇ ಹೇಳ್ದಂಗೆ ತಾಯಿ ಚಾಮುಂಡೇಶ್ವರಿ ತಾಯಿಯ ಬೆಟ್ಟದ ಪಾದದಲ್ಲೇ ಶ್ರೀ ಉತ್ನಳ್ಳಿ ಮಾರಮ್ಮ ನೆಲೆಸಿರೋದು. ಅಲ್ಲಿ ಗೋಪುರ ಕಾಣಿಸ್ತಾ ಇದೆ, ಅದನ್ನು ನಾನು ಕೂಡ ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ, ನೋಡಿ. ಆಮೇಲೆ ಜ್ಯೋತಿ ಬರ್ತ್ಡೇ ಸೆಲೆಬ್ರೇಷನ್ಗೆ ಅಂತ ನಾವು ಒಂದು ಪಾರ್ಟಿ ಹಾಲ್ನ ಬುಕ್ ಮಾಡಿದ್ವಿ, ಅಲ್ಲಿಗೆ ಹೋದ್ವಿ. ಆಮೇಲೆ ಅಲ್ಲಿ ಪಾರ್ಟಿಯನ್ನು ಮಾಡಿದ್ವಿ.
ನೀವ್ ಅದ್ಯಾವ್ದೋ ಮಂತಂದವ್ರು ಅಂದ್ರಲ್ಲ, ಯಾವ್ದದು?
ವತನ್ದಾರ್ ಮಂಥನ.
ಅಲ್ಲ, ಬಕಾಸುರ್ ವಂಶದವ್ರು ನೀವು. ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು. ಅವ್ರ ಹೊಟ್ಟೆ ತುಂಬಿಸೋದಕ್ಕೆ ದುಡ್ದು ದುಡ್ಡು ಸತ್ತೋಗ್ಬಿಡ್ಬೇಕು. ನಾನೇ ತಗೊಂಬರ್ತೀನಿ ರೀ.